ದಿವ್ಯಾ ಉರುಡುಗ ಮತ್ತು ಅರವಿಂದ್ ಕೆಪಿ ನಡುವಿನ ಏಜ್ ಗ್ಯಾಪ್ ಎಷ್ಟು ಗೊತ್ತಾ ವೀಕ್ಷಕರೇ? ಮದುವೆ ಯಾವಾಗ? ಇವೆಲ್ಲದಕ್ಕೂ ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಬೋಣ ಬನ್ನಿ ವೀಕ್ಷಕರೇ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ ಕನ್ನಡ ಸೀಸನ್ 8ರ ಕಾರ್ಯಕ್ರಮದಲ್ಲಿ ಅರವಿಂದ್ ಕೆಪಿ ಹಾಗೂ ದಿವ್ಯಾ ಉರುಡುಗ ಬಿಗ್ ಬಾಸ್ನಲ್ಲಿ ಸ್ಪರ್ಧಿಸಿದ್ರು. ಬಿಗ್ ಬಾಸ್ ಮನೆಯಲ್ಲಿ ಇವರಿಬ್ಬರು ಒಟ್ಟಿಗೆ ಲಾಕ್ ಆಗಿದ್ರು. ಇದೀಗ ಬಿಗ್ ಬಾಸ್ ಮನೆಯಲ್ಲಿ ಇದ್ದಾಗ ಅರವಿಂದ್ ಕೆಪಿ, ದಿವ್ಯಾ ಉರುಡುಗ ಮಧ್ಯೆ ಆತ್ಮೀಯತೆ ಬೆಳೆಯಿತು. ಅದೇ ಬಂಧ ಈಗಲೂ ಇವರಿಬ್ಬರ ಮಧ್ಯೆ ಇದೆ. ಅರವಿಂದ್ ಕೆಪಿ, ದಿವ್ಯಾ ಉರುಡುಗ ಅನುಬಂಧಕ್ಕೆ 3 ವರ್ಷ ತುಂಬಿದೆ. ಇವರಿಬ್ಬರು ಮದುವೆ ಆಗೋದ್ಯಾವಾಗ ಎಂಬ ಪ್ರಶ್ನೆ ಅಭಿಮಾನಿಗಳ ವಲಯದಲ್ಲಿ ಕೇಳಿ ಬರ್ತಾ ಇದೆ ವೀಕ್ಷಕರೇ. ಅರವಿಂದ್ ಕೆಪಿ ಅವರಿಗೆ ಇದೀಗ 38 ವರ್ಷ ವಯಸ್ಸಾಗಿದೆ. ಇವರ ಜನ್ಮದಿನ ಡಿಸೆಂಬರ್ 8, 1985. ದಿವ್ಯಾ ಉರುಡುಗ ಅವರಿಗೆ 34 ವರ್ಷ ವಯಸ್ಸು. ಇವರ ಬರ್ತ್ಡೇ ಡೇಟ್ ಜನವರಿ 16, 1990ರಲ್ಲಿ. ಅರವಿಂದ್ ಕೆಪಿ ಮತ್ತು ದಿವ್ಯಾ ಉರುಡುಗ ಮಧ್ಯೆ 4 ವರ್ಷಗಳ ಅಂತರವಿದೆ. ಆದರೆ ಪ್ರೀತಿ ಇರಲಿ ಅಂತರಳದಿಂದ ಅಂತ ಸದಾ ಹೇಳುವ ಅರವಿಂದ್ ಕೆಪಿ ಮತ್ತು ದಿವ್ಯಾ ಉರುಡುಗ ಮದುವೆ ಬಗ್ಗೆ ಈವರೆಗೂ ತುಟಿ ಎರಡು ಮಾಡಿಲ್ಲ ವೀಕ್ಷಕರೇ. ಅರವಿಂದ್ ಕೆಪಿ ಹಾಗೂ ದಿವ್ಯಾ ಉರುಡುಗ ಅರ್ಧಂಬರ್ಧ ಪ್ರೇಮ ಕಥೆ ಚಿತ್ರದಲ್ಲಿ ಒಟ್ಟಿಗೆ ನಟಿಸಿದ್ರು. ಇದೀಗ ಆ ಒಂದು ಖಾಸಗಿ ವಾಹಿನಿಯಲ್ಲಿ ನಿನಗಾಗಿ ಸೀರಿಯಲ್ನಲ್ಲಿ ಸೂಪರ್ ಸ್ಟಾರ್ ರಚನಾ ಪಾತ್ರದಲ್ಲಿ ದಿವ್ಯಾ ಉರುಡುಗ ಅಭಿನಯಿಸ್ತಾ ಇದ್ದಾರೆ. ಇದೀಗ ಒಳ್ಳೆಯ ರೆಸ್ಪಾನ್ಸ್ ಕೂಡ ಸಿಗ್ತಾ ಇದೆ ವೀಕ್ಷಕರ. ಆದರೆ ಅಭಿಮಾನಿಗಳು ಹೇಳೋದು ದಿವ್ಯಾ ಉರುಡುಗ ಹಾಗೂ ಅರವಿಂದ್ ಕೆಪಿ ಅವರ ಜೋಡಿ ಸೂಪರ್ ಆಗಿದೆ, ಆದಷ್ಟು ಬೇಗ ಮದುವೆ ಆಗಲಿ, ಈ ಒಂದು ಸಿಹಿ ಸುದ್ದಿಯನ್ನ ಕೊಡ್ಲಿ ಅಂತ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ಆದರೆ ಇವರಿಬ್ಬರು ಮದುವೆಯ ಗುಟ್ಟನ್ನ ಎಲ್ಲೂ ಕೂಡ ಬಿಚ್ಚಿಕೊಟ್ಟಿಲ್ಲ ವೀಕ್ಷಕರ. ಆದರೆ ಒಟ್ಟಿಗೆ ಇವರು ಎಲ್ಲೇ ಶೋಗಳಲ್ಲಿ ಹೋದ್ಲಿ, ಯಾವುದೇ ಒಂದು ಇಂಟರ್ವ್ಯೂನಲ್ಲಿ ಇರಲಿ, ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಒಟ್ಟಿಗೆ ಕಾಣಿಸಿಕೊಳ್ತಾರೆ. ಆದರೆ ಇವಾಗ ನಿನಗಾಗಿ ಶೂಟಿಂಗ್ನಲ್ಲಿ ದಿವ್ಯಾ ಉರುಡುಗ ಬ್ಯುಸಿಯಾಗಿದ್ದಾರೆ. ಆದಷ್ಟು ಬೇಗ ಮದುವೆ ಆಗ್ತಾರಾ ಎಂಬುದನ್ನ ನಾವು ಕೂಡ ಕಾಯ್ತಾ ಇರೋಣ ವೀಕ್ಷಕರೇ. ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.